Hi hello ಎಲ್ರಿಗೂ ನಮಸ್ಕಾರ. Good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ Sunday Special vlog ನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಂಡೇ ಏನೇನೆಲ್ಲ ಸ್ಪೆಷಲ್ ಮಾಡಿದ್ವಿ ಅಂತ ಹೇಳಿ ಇವತ್ತು ನಿಮ್ಮ ಜೊತೆ ಚಿಕ್ಕದಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಸಂಡೇ ಸ್ವಲ್ಪ ಲೇಟಾಗಿ ಎದ್ದಿದ್ದು, ಎದ್ದ ತಕ್ಷಣ ಏನಾದರೂ ಬ್ರೇಕ್ಫಾಸ್ಟ್ ಬೇಕಲ್ವಾ, ಸಣ್ಣ ಪುಟ್ಟ ಕೆಲಸಗಳನ್ನ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟು ಅವಲಕ್ಕಿ ಮಾಡಿದೆ. ಸೊ ನಮ್ಮ ಹಾವೇರಿ ಕಡೆ ಹೇಗೆ ಅವಲಕ್ಕಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ವೀಡಿಯೋನ ಶೇರ್ ಮಾಡಿದ್ದೀನಿ. ಬೇಕಿದ್ದರೆ ವೀಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕ್ತೀನಿ, ಒಂದು ಸಾರಿ ಚೆಕ್ ಮಾಡಿ. ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಬಳಸಿ ನಾವು ಅವಲಕ್ಕಿನ ರೆಡಿ ಮಾಡ್ತೀವಿ. ಸೊ ಫೈನಲಿ ಅವಲಕ್ಕಿ ರೆಡಿ ಆಯಿತು, ಬ್ಯಾಟಿಂಗ್ ಕೂಡ ಆಯಿತು. ಅದಾದಮೇಲೆ ಸಣ್ಣ ಪುಟ್ಟ ಕೆಲಸಗಳು. ಇವತ್ತು ನಮ್ಮ ಮನೆಯವ್ರು ಬೇರೆ ಮನೇಲಿ ಇರೋದ್ರಿಂದ ಸಿಕ್ಕಾಪಟ್ಟೆ ಹರಟೆ ಹೊಡ್ಕೊಂಡು ಟೈಮ್ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಅಂತೂ ಇಂತೂ ಮಧ್ಯಾಹ್ನ ಅಂತೂ ಆಗೋಯ್ತು. ಸೊ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿದೆ. ರೈಸ್ ಜೊತೆ ಸೈಡ್ಸಿಗೆ ಏನಾದರೂ ಬೇಕು ಅಂತ ಹೇಳ್ಬಿಟ್ಟು ಅಪ್ಪ ಮಗಳು ಯೋಚನೆ ಮಾಡ್ತಾಯಿದ್ರು. ಒಂದು ಅರ್ಧ ಗಂಟೆ ಕುತ್ಕೊಂಡು ಏನು ಸೈಡ್ಸ್ ಮಾಡೋಣ ಗೊತ್ತಿತ್ತು ಅವ್ರಿಗೆ, ನಮ್ಮ ಮನೆಯವ್ರಿಗೆ ಏನು ಸೈಡ್ಸ್ ಮಾಡಬೇಕು ಅಂತ. ಆದರೂ ಕೂಡ ಮಗಳ ಹತ್ರ ಕೇಳೋ ಅಂತ ಆಸೆ. ಸೊ ರೈಸಿಗೆ ಏನಾದರೂ ಸೈಡ್ಸ್ ಬೇಕಲ್ಲಪ್ಪ, ಏನು ಮಾಡೋಣ ಏನು ಮಾಡೋಣ ಅಂತ ಅಂದರು. ಮಗಳು ಹೇಳಿದ್ದು ಅದೇನೋ ಅಂತಾರಲ್ವ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನೋ ಥರ. ಪಪ್ಪ ಸೈಡಿಗೆ ಎಗ್ಗಿದ್ರೆ ಚೆನ್ನಾಗಿರುತ್ತೆ ಪಪ್ಪ ಅಂತ ಅಂದಿದ್ದೆ ತಡ, ನಮ್ಮ ಮನೆಯವರು ಹೋಗ್ಬಿಟ್ಟು ಎರಡು ಮೊಟ್ಟೆ ತೊಗೊಂಡು ಬಂದು haff bail ರೆಡಿ ಮಾಡ್ತಿದ್ದಾರೆ. ಸೊ ಮೊಟ್ಟೆ ರೆಸಿಪಿ ನಾನಂತೂ ಏನೂ ಮಾಡಲ್ಲ ಸ್ನೇಹಿತರೆ. ನಮ್ಮ ಮನೆಯವ್ರಿಗೆ ಹುಷಾರಿಲ್ದಾಗ ಮಾಡೋಕೆ ಹೋಗಿ ಎಣ್ಣೆ ಸಿಡಿಸ್ಕೊಂಡು ಹೊಟ್ಟೆ ಎಲ್ಲ ಸುಟ್ಕೊಂಡಿದ್ದಾಯಿತು. ಅದು ಅವ್ರಿಗೆ ಹುಷಾರಿಲ್ಲಲ್ಲ, ಅವ್ರು ಬೇಗ ಎದ್ದೇಳಿ ಅಂತ ಹೇಳಿ ಅದೆಲ್ಲ ನಾನು ಮಾಡಿಕೊಟ್ಟಿದ್ದೆ. ಅದಾದಮೇಲೆ ನಮ್ಮ ಮನೆಯವರು ಏನಿದ್ರು ಮಾಡ್ಕೊಂಡು ತಿನ್ನೋದು. ಇದು ಹಾಫ್ ಬಾಯ್ಲು ಅಂತ ಹೇಳ್ತಾರೆ. ಸೊ ಇದನ್ನು ಮೊಟ್ಟೆನ ಒಡೆದಾಕ್ಬಿಟ್ಟು ಬೇಯಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಕೊಡ್ತಾರೆ. ರೈಸ್ ಜೊತೆಗೆ ಸೈಡಿಗೆ ಅಂತ ಹೇಳಿ ನನ್ನ ಮಗಳಿಗೆ ಮಾಡಿಕೊಟ್ರೆ ನನ್ನ ಮಗಳು ಸೀದಾ ಸಾದಾ ಅಂತ ಹೇಳ್ಬಿಟ್ಟು ಎರಡು ಹಾಫ್ ಬಾಯ್ಲ್ನ ಅವಳೇ ತಿನ್ಕೊಂಡ್ಲು. ಇನ್ನು ನನ್ನ ಮಗನಿಗೆ ಮೊಟ್ಟೆ ಅಂದ್ರೇ ಆಗ್ಬಾರಲ್ಲ. ಹಾಗೆ ಅಂದ್ಕೊಂಡು ನಮ್ಮ ಮನೆಯವ್ರು ಏನು ಮಾಡಿದರು, ಇನ್ನು ಅವನೇನು ಪುಸಿ ಹೊಡೆದ್ರು ತಿನ್ನಲ್ಲ ಅಂದ್ಕೊಂಡು ಎರಡೇ ಎರಡು ಮೊಟ್ಟೆ ತೊಗೊಂಡು ಬಂದಿದ್ದರು. ಒಂದು haff bail ಹಾಕ್ಕೊಟ್ಟು ಇನ್ನೊಂದು haff bail ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಮಗಳು ತಟ್ಟೆ ಖಾಲಿ ಮಾಡ್ಕೊಂಡು ಬಂದು ಪಪ್ಪನ ಮುಂದೆ ನಿಂತ್ಕೊಂಡ್ಲು. ಪಪ್ಪ ತಟ್ಟೆ ಖಾಲಿ ಆಯಿತು ಅಂತ ಹೇಳಿ ರೈಸ್ ಹಾಕ್ಕೊಳ್ಳೆ ಅಂತಂದರೆ ಅದ್ರ ಜೊತೆ ರೈಸ್ ಹಾಕ್ಕೊಳ್ತಾನೆ ಇಲ್ಲ. ಇಲ್ಲ ಇಲ್ಲ ನನಗೆ ರೈಸ್ ಬೇಡ, ನಾನು ಆಮೇಲೆ ರೈಸ್ ಜೊತೆ ಊಟ ಮಾಡ್ತೀನಿ ಅಂತಂದ್ಲು. ತಂದಿದ್ದೇ ಎರಡು ಮೊಟ್ಟೆ ಕಣಮ್ಮ, ನನಗೊಂದು ನಿನಗೊಂದು ಅಂತಂದರೆ ಇಲ್ಲ ಇಲ್ಲ ಅದು ನನಗೆ ಬೇಕು ಅಂತ ಹೇಳಿ ಜಗಳ ಮಾಡಿಕೊಂಡು ಅವ್ರ ಪಪ್ಪನ ಜೋಡಿ ಇನ್ನೊಂದು haff bail ಕೂಡ ಹಾಕಿಸ್ಕೊಳ್ಳೋದಿಕ್ಕೆ ರೆಡಿ ಆದ್ಲು. ಇದ್ರ ಮಧ್ಯೆ ನಾನು ಕೂಡ ಸ್ವಲ್ಪ ಬೈಸ್ಕೊಂಡಿದ್ದಾಯಿತು ಸ್ನೇಹಿತರೆ. ಯಾಕೆ ಅಂತೀರ, ನಾನಂತೂ ಮೊಟ್ಟೆ ತಿನ್ನಲ್ಲ. ನನ್ನ ಮಗನೂ ಕೂಡ ನನ್ನ ಥರ ಪ್ಯೂರ್ ವೆಜ್, ಅಂದರೆ ಮೊಟ್ಟೆ ವೆಜ್ಜೇನೆ, ಬಟ್ ಅದೇನೋ ಗೊತ್ತಿಲ್ಲ ನನಗೆ ಯಾವಾಗಲೂ ಅಭ್ಯಾಸ ಇಲ್ಲ. ಇನ್ನು ನನ್ನ ಮಗನಿಗೂ ಕೂಡ ಅಭ್ಯಾಸ ಇಲ್ಲ. ನಾನೇ ಬಿಡಿಸಿದೇನೋ ಅನ್ನೋ ಥರ ನಮ್ಮ ಮನೆಯವ್ರು ಸರಿಯಾಗಿ ನನಗೆ ಬೈಕೊಳ್ತಾನೆ ಅಡುಗೆ ಮಾಡ್ತಾಯಿದ್ರು.
ಅದನ್ನೆಲ್ಲ ಕೇಳಿಸ್ಬಿಟ್ಟಿದ್ರೆ ನೀವು ವೀಡಿಯೋನ ನೋಡ್ತಿರ್ಲಿಲ್ಲ. ಹಂಗೆ ಚೆನ್ನಾಗಿ ಬೈಯೋ ಟೈಮಲ್ಲಿ ನಮ್ಮ ಮನೆಯವ್ರು ಬೈದು ಬಿಡ್ತಾರೆ ನನಗೆ. ಸೊ ಅವ್ರು ಮೊಟ್ಟೆ ತಿನ್ಸಲ್ಲ, ನೀನು ತಿನ್ನಬೇಡ ಅಂತೀಯ, ಹಂಗೆ ಹಿಂಗೆ ಅಂತ ಹೇಳಿ. ಪ್ರಾಮಿಸ್, ನಾನು ನನ್ನ ಮಗನಿಗೆ ಯಾವತ್ತೂ ಮೊಟ್ಟೆ ತಿನ್ನಬೇಡ ಅಂತಲೇ ಹೇಳಿರಲಿಲ್ಲ. ನಾನು ನನ್ನ ಮಗಳನ್ನ ಪ್ರೆಗ್ನೆಂಟ್ ಇದ್ದಾಗ ಈ ಸ್ಕೂಲಲ್ಲೆಲ್ಲ ಮೊಟ್ಟೆ ಕೊಡ್ತಿದ್ರು ನೋಡಿ, ಬೇಯಿಸಿರೋಂಥ ಮೊಟ್ಟೆ ಅನ್ನ ಸಾಂಬಾರು ಕೊಡೋರು. ನಾನೇನು ಸ್ಕೂಲಿಂದ ಇಸ್ಕೊಬರ್ತಿದ್ದೆ, ಅಂಗನವಾಡಿಯಿಂದ ಇಸ್ಕೊಂಡು ಬಂದು ನನ್ನ ಮಗನಿಗೆ ಎಷ್ಟೋ ಸಾರಿ ತಿನ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಏನೋ ಅವನು ಯಾವಾಗಲೂ ಅದು ಅಭ್ಯಾಸನೇ ಇಲ್ಲ. ಮೊಟ್ಟೆ ಅಂದರೆ ಒಂಥರ ಸಿಪ್ಸ್ಕೊಂತಾನೆ, ಅದು ಊಟನೇ ಮಾಡಲ್ಲ. ನಾನು ಸುಮಾರು ಟೈಮ್ ಅವನಿಗೆ ಪೂಸಿ ಹೊಡೆದಿದ್ದೀನಿ, ಅದು ತಿಂದರೆ ಹಂಗಾಗ್ತಾರೆ ಹಿಂಗಾಗ್ತಾರೆ ಏನೇನೋ ಕತೆಗಳನ್ನ ಕಟ್ಟಿದ್ದೀನಿ. ಏನೆಲ್ಲ ನಾನು ಸರ್ಕಸ್ ಮಾಡಿ ಊಟ ತಿನ್ಸೋದಕ್ಕೆ ಟ್ರೈ ಮಾಡಿದ್ರು ಕೂಡ ನನ್ನ ಮಗ ಯಾವತ್ತೂ ಮೊಟ್ಟೆನ ಮುಟ್ಟಿಲ್ಲ. ಹೇಳ್ತಾರಲ್ವ, ಈ ಮಕ್ಳಿಗೆ ಊಟ ಮಾಡಿಸೋದು ತುಂಬ ಕಷ್ಟ ಅಂತ ಹೇಳ್ತಿರ್ತಾರೆ ತಾಯಂದರು. ಬಟ್ ನನಗೆ ಊಟ ಮಾಡಿಸೋದ್ರಲ್ಲಿ ಯಾವತ್ತೂ ಯಾವುದೇ ಸಮಸ್ಯೆನೂ ಆಗಿಲ್ಲ. ಬಟ್ ಈ ಎಗ್ ತಿನ್ಸೋದ್ರಲ್ಲಿ ನನ್ನ ಮಗನಿಗೆ ಆ ಸಮಸ್ಯೆನ ಒಂದರಲ್ಲೇ ಎಲ್ಲ ತೋರಿಸ್ಬಿಟ್ಟಿದ್ದಾನೆ ನನ್ನ ಮಗ. ಅಷ್ಟು ಕಿಲಾಡಿ ಇದ್ದಾನೆ, ಮೊಟ್ಟೆ ಅಂದರೆ ಮುಟ್ಟೋದೇ ಇಲ್ಲ. ನಾನು ಒಂದು ಟೈಮ್ ಎಗ್ ರೈಸ್ ಕೂಡ ಮಾಡಿದ್ದೆ, ಏನೋ ಮೂಗಿಗೆ ಬಟ್ಟೆ ಎಲ್ಲ ಕಟ್ಕೊಂಡು ಎಗ್ ರೈಸ್ ಮಾಡಿದ್ರೆ ಅದು ತಿನ್ನಲಿಲ್ಲ. ಇನ್ನು ಇವ್ರು ಮೊಟ್ಟೆ ಮಾಡ್ತಾಯಿದ್ರೆ ನನ್ನ ಪರಿಸ್ಥಿತಿ ಹೇಗಿರುತ್ತೆ ಗೊತ್ತಲ್ವಾ ಸ್ನೇಹಿತರೆ. ನೋಡಿ, ಮೂಗೆಲ್ಲ ಮುಚ್ಕೊಂಡು ಇವ್ರು ಏನು ಮಾಡ್ತಾರೋ ಅದನ್ನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಟ್ರೈಪೋಡ್ ಇಟ್ಟರೆ ನಮ್ಮ ಮನೆಯವರು ಸೈಡಿಗೆ ಸರಿಸಿಟ್ಟಿದ್ರು. ಅದಕ್ಕೆ ನಾನೇ ಮೊಬೈಲ್ ಹಿಡ್ಕೊಂಡು ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಫಸ್ಟ್ ಹಾಫ್ ಬಾಯ್ಲು ಯಾಕೋ ಅಲ್ಲಿ ಇಲ್ಲಿ ಸ್ವಲ್ಪ ಕಿತ್ಕೊಂಡು ಹೋಗ್ತಾಯಿತ್ತು. ಇನ್ನು ಸೆಕೆಂಡ್ ಹಾಫ್ ಬಾಯ್ಲಂತೂ ಸಖತ್ತಾಗಾಯಿತು. ಅದೇ ಬೇಕಾಗಿತ್ತು ನನ್ನ ಮಗಳಿಗೆ. ನನ್ನ ಹಾಫ್ ಬಾಯ್ಲೆಲ್ಲ ಹರಿದೋಗಿತ್ತು, ಸಣ್ಣದಿತ್ತು, ಹಂಗೆ ಹಿಂಗೆ ಅಂತಾನೆ ಅವ ತೆಗ್ದ್ಬಿಟ್ಟು ಈ ಹಾಫ್ ಬಾಯ್ಲ್ನೂ ಕೂಡ ಹಾಕಿಸ್ಕೊಂಡ್ಲು. ಅವ್ರ ಅಣ್ಣಂಗೆ ತಿನ್ಸೋದಕ್ಕೆ ಅವಳು ಕೂಡ ಟ್ರೈ ಮಾಡಿದ್ದಾಯಿತು. ಸ್ವಲ್ಪ ಹಿಡಿಯೋಣ ಸ್ವಲ್ಪ ಹಿಡಿಯೋಣ ಅಂತ ಅಂದ್ಲು. ಅವನೇನು ಅದನ್ನ ಮುಟ್ಟಲಿಲ್ಲ. ಕೊನೆಗೂ ಇಷ್ಟೆಲ್ಲ ಬೈಸ್ಕೊಂಡು ಫೈನಲಿ ನನ್ನ ಮಗನಿಗೆ ನಾನು ಇನ್ನೊಂದು ಸಾರಿ ಟ್ರೈ ಮಾಡೋಣ. ಸೊ ಪ್ರತಿ ಸರಿ ಮೊಟ್ಟೆಯಲ್ಲಿ ಏನಾದರೂ ರೆಸಿಪಿ ಮಾಡಿದಾಗ, ಸೊ ಆಲ್ಮೋಸ್ಟ್ ಎಲ್ಲ ನಮ್ಮ ಮನೇಲಿ ಮೊಟ್ಟೆಲಿ ಮಾಡೋ ರೆಸಿಪಿ ಅಂತಂದರೆ ಮಾಡಿದ್ರೆ ಎಗ್ ರೈಸ್ ಮಾಡೇ ಇರ್ತೀವಿ, ಇಲ್ಲಾಂದರೆ ಈ ಥರ ಹಾಫ್ ಬಾಯ್ಲು, ಇಲ್ಲಾಂದರೆ amblet ಮಾಡ್ಕೊಳ್ತಾರೆ. ಸೊ ಇಷ್ಟು ಮನೇಲಿ ಮಾಡ್ತಿರ್ತೀವಿ. ಅಷ್ಟೆಲ್ಲ ಮಾಡಿದಾಗ ಒಮ್ಮೆ, ಇಲ್ಲಾಂದರೆ ಬೇಯಿಸಿರೋಂಥ ಮೊಟ್ಟೆ. ಸೊ ಇಷ್ಟೆಲ್ಲ ಮಾಡಿದಾಗೆಲ್ಲ ನನ್ನ ಮಗನಿಗೆ ಪೂಸಿ ಹೊಡಿತಾನೇ ಇರ್ತೀನಿ ಪ್ರತಿ ಸರಿನೂ. ಸೊ ಇವತ್ತು ಕೂಡ ಒಂದು ಕಲ್ಲು ಎಸೆಯೋಣ. ಸೊ ಯಾವ ಮಂತ್ರಕ್ಕೆ ಯಾವ ಮಾವಿನಕಾಯಿ ಉದುರುತ್ತೆ ಅಂತ ಗೊತ್ತಿರಲ್ಲ ನೋಡಿ. ಹಾಗಾಗಿ ಇವತ್ತು ಕೂಡ ಏನಾದರೂ ಪೂಸ್ಲಾಯ್ಸೋಣ ಅಂತ ಹೇಳ್ಬಿಟ್ಟು ಅವನು ಹೊರಗಡೆ ಕೂತ್ಕೊಂಡಿದ್ದ, ಅಂದರೆ ಪಕ್ಕದ ಮನೆ ನಾಯಿನ ಮಾತಾಡ್ಸ್ಕೋತಾ ಕೂತಿದ್ದ. ಸೊ ಅಲ್ಲಿ ಹೋಗ್ಬಿಟ್ಟು ಫೈನಲಿ ಅವನಿಗೆ ಒಪ್ಪಿಸಿ ಕರ್ಕೊಂಡು ಬಂದಿದ್ದೀನಿ. ಏನಂತ ಹೇಳಿ ಅಂತಂದರೆ, ಸೊ ನಾವು ನೆಕ್ಸ್ಟ್ ವೀಕು ಬೆಂಗ್ಳೂರಿಗೆ ಹೋಗ್ತಿದ್ದೀವಿ. ಸೊ ಬೆಂಗ್ಳೂರಲ್ಲಿ ನನ್ನ ಫ್ರೆಂಡ್ ಇದ್ದಾಳಲ್ವಾ, ಗೊತ್ತಲ್ವಾ. ಸೊ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ, ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ನೀನು ಇವಾಗ ಮೊಟ್ಟೆ ತಿಂದರೆ ನಾನು ನಿನ್ನ ಕರ್ಕೊಂಡು ಹೋಗೋದು, ಇಲ್ಲಾಂದರೆ ನಿನ್ನನ್ನು ಕರ್ಕೊಂಡು ಬರಬೇಡ ಅಂತ ಹೇಳ್ಬಿಟ್ಟು ನಿಮ್ಮ ಅತ್ತೆ ಹೇಳಿದ್ದಾರೆ, ನಾನು ನಿನ್ನ ಕರ್ಕೊಂಡು ಹೋಗಲ್ಲ ಅಂತ ಹೇಳಿದೆ. ಸೊ ಓಕೆ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಬಂದಿದ್ದಾನೆ. ಸೊ ಎರಡು ಹಾಫ್ ಬಾಯ್ಲ್ನ ನನ್ನ ಮಗಳು ತಿಂದಾಯಿತು ಅಂತ ಹೇಳ್ಬಿಟ್ಟು ಮತ್ತೆ ನಮ್ಮ ಮನೆಯವರು ಎರಡು ಮೊಟ್ಟೆ ತರಿಸ್ಕೊಂಡು ಅದನ್ನು ಅವರು ಇದು amblet ಹಾಕ್ಕೊಳ್ತಾ ಇದ್ದಾರೆ. ಸೊ ಓಕೆ, ನಾನು amblet ತಿಂತೀನಿ ಅಂತ ಹೇಳಿದ್ದಾನೆ ಅವನು, ನೋಡಬೇಕು.
haff bail smell ಇರಲ್ಲ, ಆದರೂ ಕೂಡ ನಾನು ಮೂಗು ಮುಚ್ಕೊಂಡಿರ್ತೀನಿ. ಇನ್ನು ಈ ಆಮ್ಲೆಟ ಮಾಡಿ ಅರ್ಧ ಗಂಟೆ ಆದರೂ ಅಡುಗೆ ಮನೆಯೂ ಇನ್ನೂ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಸ್ನೇಹಿತರೆ. ಸೊ ಅಷ್ಟೊಂದು ಕೆಟ್ಟದಾಗಿರುತ್ತೆ ಈ ಸ್ಮೆಲ್ಲು. ಸೊ ಏನೋ ಫೈನಲಿ ನನ್ನ ಮಗನಿಗೂ ಕೂಡ ಒಂದು ಆಮ್ಲೆಟ್ನ ಹಾಕ್ಬಿಟ್ಟು ಕೂರಿಸಿದ್ದಾನೆ. ಅದನ್ನು ಅವ್ರ ಅತ್ತೆಗೆ ಬೇರೆ ವೀಡಿಯೋ ಮಾಡಿ ಕಳಿಸೋ ಕೆಲಸ ನಂದು. ಅದನ್ನು ಅವನೇ ಹೇಳಿದ್ದು, ಅಮ್ಮ ವೀಡಿಯೋ ಮಾಡಮ್ಮ, ಅತ್ತೆಗೆ ಕಳಿಸು, ಮತ್ತು ನಾನು amblet ತಿಂತಾ ಇದ್ದೀನಲ್ವ, ನೆಕ್ಸ್ಟು ಬೆಂಗಳೂರಿಗೆ ನೀನು ನನ್ನನ್ನು ಕರ್ಕೊಂಡೋಗು ಅಂತ ಹೇಳಿ. ಇವಾಗ ಹೇಗಿರುತ್ತೆ ನನ್ನ ಮಗನ ಮೈಂಡು ಅಂತ ನಾನು ನಿಮ್ಗೊಂದ್ಸರಿ ಹೇಳ್ಬಿಡ್ತೀನಿ ನೋಡಿ.
ಈ ಮೊಟ್ಟೆನಾರು ಯಾಕೆ ಕಂಡಿಡಿದ್ರು ಗುರು? ಮೊಟ್ಟೆ ತಿನ್ಲಿಲ್ಲ ಅಂದ್ರೆ ನಮ್ಮಪ್ಪ ಅಮ್ಮ ಬಿಡಲ್ಲ. ಎಷ್ಟು ಸಾರಿ ನಾನು ತಪ್ಪಿಸ್ಕೊಂಡಿದ್ದೆ ನಮ್ಮಮ್ಮನ ಕಡೆ, ಮೊಟ್ಟೆ ತಿನ್ನಲ್ಲ ಅಮ್ಮ ಅಂತ ಹೇಳಿ ಉಬ್ಬಳಿಸ್ಕೊಂಡು ವಾಂತಿ ಮಾಡ್ಕೊಂಡಂಗ್ ಮಾಡು, ಏನೇನೋ ತಪ್ಪಿಸ್ಕೊಂಡಿದ್ದೆ. ಇವತ್ತೇನಪ್ಪ ಇವರು ನನ್ನನ್ನು ನೆಕ್ಸ್ಟ್ ಟೈಮ್ ಬೆಂಗಳೂರಿಗೆ ಕರ್ಕೊಂಡು ಹೋಗೋದಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಹೆಂಗಪ್ಪ ಇದರಿಂದ ತಪ್ಪಿಸ್ಕೊಳ್ಳೋದು? ಏನ್ ತಪ್ಪಿಸ್ಕೊಳ್ಳೋದಕ್ಕಂತೂ ಆಗಲ್ಲ, ತಿಂದು ಬಿಡೋಣ ಒಂದ್ಸಾರಿ ಅನ್ಕೊಂಡು ಇವತ್ತು ತಿಂತಾ ಇದ್ದೀನಿ ಸ್ನೇಹಿತರೆ. ತಿಂದು ಇದ್ರದ್ದು ಬೇರೆ ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಎದ್ರಿ ಕುತ್ಕೊಂಡು ಕೇಳ್ತಾವ್ರೆ. ಚೆನ್ನಾಗಿಲ್ಲ ಅಂದ್ರೆ ಒಂದ್ ಕಷ್ಟ, ಚೆನ್ನಾಗಿದೆ ಅಂದ್ರೆ ಒಂದ್ ಕಷ್ಟ. ಅದಕ್ಕೆ ಒಂದ್ಸಾರಿ ಚೆನ್ನಾಗಿದೆ ಅಂತ ಇಷ್ಟಕ್ಕಾದ್ರು ಬಿಟ್ಬಿಡ್ತವ್ರೇನೋ ಅಂತ ನೋಡ್ತಾ ಇದ್ದೀನಿ. ಆದ್ರೂ ನಮ್ಮಮ್ಮ ಎದ್ರಿ ಕುತ್ಕೊಂಡು ತಿನ್ನು ತಿನ್ನು, ಇಲ್ಲ ನಿಮ್ಮ ಅತ್ತೆಗೆ ಹೇಳ್ತೀನಿ ನೋಡು ಅಂತ ಹೇಳಿ ನನಗೇನು ಹಾವಳಿ ಕೊಡ್ತವ್ರಪ್ಪ. ಸಾಕು ಈ ಮೊಟ್ಟೆ ಸಹವಾಸ. ಏನೋ ಒಂದು ಚಿಕನ್ ಅಲ್ಲ ಮಟನ್ ಅಲ್ಲ ಮೊಟ್ಟೆ ಅಲ್ವಾ ಅನ್ಕೊಂಡು ಧೈರ್ಯ ಮಾಡಿ ಅಂತೂ ಇಂತೂ ಇವತ್ತು ನಾನೊಂದು ಮೊಟ್ಟೆ ತಿಂದ್ಬಿಟ್ಟೆ. ಮೊಟ್ಟೆ ಒಂದ್ ತಿಂದಿಲ್ಲ ರೀ, ಅರ್ಧ ಮಾತ್ರ ಮೊಟ್ಟೆ ತಿಂದಿರೋದು. ಅದು ಟೇಸ್ಟು ಚೆನ್ನಾಗೇನೆ ಇತ್ತು, ಪರವಾಗಿಲ್ಲ. ಅದ್ರ ಮೇಲೆ ಅತ್ತೆ ವಿಡಿಯೋ ಹೋಗಿ ಅತ್ತೆ ಒಪ್ಕೊಂಡು ನೆಕ್ಸ್ಟ್ ನನ್ನನ್ನ ಬೆಂಗಳೂರಿಗೆ ಕರೀತಾರಲ್ವಾ, ಅದ್ ನಂಗೆ ಬಹಳ ಖುಷಿ. ಯಾಕೆಂತೀರಾ, ಅತ್ತೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತವ್ರೆ, ನೀರಲ್ಲೆಲ್ಲ ಆಡಿಸ್ತವ್ರೆ, ಇದನ್ನೆಲ್ಲ ಮಿಸ್ ಮಾಡ್ಕೊಂಡ್ಬಿಡ್ತೀನಿ. ಒಂದೊಂದ್ಸಾರಿ ಅನ್ಸುತ್ತೆ, ಎಲ್ಲಿ ಕರ್ಕೊಂಡು ಹೋದ್ರೇನ್ ಎಲ್ಲಿಗೆ ಬಿಟ್ಟು ಹೋದ್ರೇನ್, ನನ್ಗೇನ್ ಬಿಡು, ಮುಂದೆ ದೊಡ್ಡವನಾದ್ಮೇಲೆ ನಾನೇ ಓಡಾಡ್ತೀನಿ. ಆದ್ರೆ ಏನ್ ಮಾಡೋದು, ಈಗ ಸಿಕ್ಕಿರೋ ಚಾನ್ಸ್ನ ಬಿಡಕ್ಕಾಗಲ್ಲ ನೋಡಿ. ಹಂಗಾಗಿ ಹಿಂಸೆ ಪಟ್ಕೊಂಡು ಸರಿಯಾಗಿ ಬ್ಯಾಟಿಂಗ್ ಮಾಡ್ಕೊಂಡಿದ್ದಾಯ್ತು.
ಸೊ ಸ್ನೇಹಿತರೆ, ಇದು ನನ್ನ ಮಗನ ಮೈಂಡ್ ವಾಯ್ಸು. ನಿಜವಾಗ್ಲೂ ತುಂಬ ಕಷ್ಟಪಟ್ಕೊಂಡು ಕೊನೆಗೂ ಎದುರಿಗೆ ಕುತ್ಕೊಂಡು ಏನೇನೋ ಹರಸಾಹಸ ಮಾಡಿ ಅವನಿಗೆ ಒಂದು ಅರ್ಧ ಆಮ್ಲೆಟನ್ನು ತಿನ್ನಿಸಿದ್ದಾಯಿತು. ನನಗೂ ಕೂಡ ಒಂದು ಸಮಾಧಾನ, ನಮ್ಮ ಮನೆಯವ್ರು ಪರವಾಗಿಲ್ಲ ಇವತ್ತಾರು ಒಂದು ಅರ್ಧ ಮೊಟ್ಟೆ ತಿನ್ನಲ್ಲ ಅಂದ್ಕೊಂಡು ಅವರು ಕೂಡ ಖುಷಿ ಪಟ್ಟಿದ್ದು. ತಿಂದಾದ್ಮೇಲೆ ಒಂದು ನರಕ ತೋರಿಸ್ತಾ, ಏನು ಅಂತಂದರೆ ಪದೇ ಪದೇ ಬರೋದು, ಶಕ್ತಿ ಎಷ್ಟು ಬಂದಿದೆ ಅಂತ ನೋಡು ಅನ್ನೋದು. ಅರ್ಧ ಮೊಟ್ಟೆ ತಿಂದು ಎಲ್ಲಿಂದ ಶಕ್ತಿ ಬರಬೇಕು? ಸುಮ್ಮನೆ ನಾವು ಅವನಿಗೊಂದು ಖುಷಿನಾದರೂ ಸಿಗಲಿ, ನೆಕ್ಸ್ಟ್ ಟೈಮ್ ತಿನ್ನೋದಕ್ಕೊಂದು ಏನೋ ಅವನಿಗೊಂದು ಆಸೆನಾರು ಆಗಲಿ ಅಂದ್ಕೊಂಡು ಅವನ ಜೊತೆ ನಾವು ಕೂಡ ಹುಚ್ಚರಾಟ ಆಡಿದ್ದಾಯಿತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.